ಹಾಯ್ ಫ್ರೆಂಡ್ಸ್, ಹೇಗಿರೋ ಎಲ್ಲರೂ ಚೆನ್ನಾಗಿರೋ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋನಲ್ಲಿ ಏನು ಮಾತಾಡೋಕೆ ಹೊರಟಿದಪ್ಪ ಅಂದರೆ, ಹಲವಾರು ಜನ ಕೇಳಿದೆ ಫ್ರೀಯಾಗಿ ಅರ್ನಿಂಗ್ ಮಾಡೋದು ಹೇಳಿ ಅಂತೇಳಿ. ನಾನು ಹಲವಾರು ಅಪ್ಲಿಕೇಶನ್ನ ಹೇಳಿದ್ದೀನಿ, ಗ್ರೋಮೋ ಆಗಿರ್ಬೋದು, ಹಲವಾರು ಅಪ್ಲಿಕೇಶನ್ನ ಹೇಳಿದ್ದೀನಿ, ರಮ್ಮಿ ಅಂತ. ಇವಾಗ Sikka ಅಪ್ಲಿಕೇಶನ್ ಅಂತ ಬಂದಿದೆ ಒಂದು, ಹಲವಾರು ದಿನ ಆಯ್ತದ ಬಂದು, ಬಟ್ ನಾನು ಇವಾಗ ರಿವ್ಯೂ ಮಾಡ್ತಿದ್ದೀನಿ ನೋಡಿ. ಅದರಲ್ಲಿ ಹೇಗೆ ಅರ್ನಿಂಗ್ ಮಾಡೋದು, ಫ್ರೀಯಾಗಿ ಅರ್ನಿಂಗ್ ಮಾಡಬೇಕು. ಅದರಲ್ಲಿ ಒಂದಿಷ್ಟು ಟಾಸ್ಕ್ನ ಕೊಟ್ಟಿರ್ತಾರೆ, ಆ್ಯಪ್ನ ಇನ್ಸ್ಟಾಲ್ ಮಾಡೋದು, ಓಪನ್ ಮಾಡೋದು ಅಂತೇಳಿ. ಇವಾಗ ನಾನು ಸೈನಪ್ನ ಆಗಿ ನಾನು ಇವಾಗ ಸೈನಪ್ ಆಗ್ತೀನಿ. ಯೂಸ್ ಮೊಬೈಲ್ ನಂಬರ್ನ ಕೊಟ್ಕೊಳ್ತೀನಿ. ನೀವು ಬೇಕಾದರೂ ಇಮೇಲ್ ID ಕೂಡ ಕೊಟ್ಕೊಳ್ಬೋದು. ನಾನು ಇವಾಗ ಮೊಬೈಲ್ ನಂಬರ್ನ ಕೊಟ್ಕೊಂಡೆ. ಇವಾಗ ಲಾಗಿನ್ ಕೊಟ್ಟರೆ ಲಾಗಿನ್ OTP ಬರ್ತದೆ. ಇವಾಗ OTPನ ವೆರಿಫಿಕೇಷನ್ ಮಾಡ್ತೀನಿ. OTP verification ಆದ ನಂತರ ನೇಮ್ ಬರುತ್ತೆ, ಇಮೇಲ್ ಅಡ್ರೆಸ್ ಬರುತ್ತೆ, ರೆಫರಲ್ ಕೋಡ್ ಬರುತ್ತೆ. ನಾನು ನನ್ನ ರೆಫರಲ್ ಕೋಡ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲಿಂಕ್ ಕೂಡ ಹಾಕಿರ್ತೀನಿ. ಅದು ತಪ್ಪದೇ ರೆಫರಲ್ ಕೋಡ್ನ ಎಂಟ್ರಿ ಮಾಡಿ. ನಾನು ಇವಾಗ ಸೈನಪ್ನ ಹಾಕ್ತೀನಿ, ನೇಮು ಮೊಬೈಲ್ ನಂಬರ್ ಹಾಕಿ. ಇವಾಗ ಪರ್ಮಿಷನ್ ಕೇಳುತ್ತೆ, ಅಲೋನ ಕೊಟ್ಕೊಳ್ಳಿ. ನಾನು ಅಲೋ ಪರ್ಮಿಷನ್ ಅಂತ ಕೊಡ್ತೀನಿ. ಇವಾಗ ನಾನು ಆ್ಯಪ್ ರಿವ್ಯೂಗೆ ಹೋಗುತ್ತೆ ಅದು. ಇವಾಗ ನಾನು ಆ್ಯಪ್ ಓಪನ್ ಆದಮೇಲೆ ಆ್ಯಕ್ಸೆಸ್ನ ಕೊಟ್ಕೊಳ್ತೀನಿ. ಕೊಂಡ್ಕೊಂಡು ಆದಮೇಲೆ ಮತ್ತೆ ವೇಟ್ ಮಾಡಿ ಅಂತ ಬರ್ತದೆ. ನಾನು ಇವಾಗ ವೇಟ್ ಮಾಡ್ತಿದ್ದೀನಿ. ನಾನು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ತೀನಿ, ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಂಡು, ಆ್ಯಪ್ ಲ್ಯಾಂಗ್ವೇಜ್ ಇದು, ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂನ ಕೊಟ್ಕೊಳ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್ನ ಕೊಟ್ಕೊಳ್ತೀನಿ. ಕೊಟ್ಕೊಂಡಾದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ Sikka ಆ್ಯಪ್ದು. ಈ ರೀತಿ ಇಂಟರ್ಫೇಸ್ ಬಂದಮೇಲೆ ನೀವು ಹಲವಾರು ಅಪ್ಲಿಕೇಶನ್ನ ನೋಡ್ಬೋದು. ಇಲ್ಲಿ 1000 ಕಾಯಿನ್ ಕೊಡ್ತಾರೆ, ರಿಜಿಸ್ಟರ್ ಆ್ಯಂಡ್ ಅರ್ನ್ ಅಂತೇಳಿ. ಇವಾಗ ಜಂಗ್ಲಿ ರಮ್ಮಿ ಅಂತ ಇದೆ, ಇದು ನಾನು ಕ್ಲಿಕ್ ಮಾಡ್ತೀನಿ. ಇದರಲ್ಲಿ ಟಾಸ್ಕ್ ಏನು ಕಂಪ್ಲೀಟ್ ಮಾಡೋಕ್ಕಪ್ಪ ಅಂದರೆ, ನೀವು ಕಂಪ್ಲೀಟ್ ಡಿಪಾಸಿಟ್ ಗೇಮ್ ಪ್ಲೇ ಅಂತ ಇದೆ, ಲಿಂಕ್ ಬಿಲೋ ಅಂತ ಇದೆ. ಡೌನ್ಲೋಡ್ ಆ್ಯಪ್ ಮಾಡಬೇಕು, ಇನ್ಸ್ಟಾಲ್ ಮಾಡ್ಕೋಬೇಕು, ರಿಜಿಸ್ಟರ್ ಮಾಡ್ಕೋಬೇಕು, ಮತ್ತು ಡಿಪಾಸಿಟ್ money UPI mandatory. UPI ಕಡೆಯಿಂದ ನೀವು 10 ರೂಪಾಯಿ ಆದರೂ ಎಂಟ್ರಿ ಮಾಡ್ಬೋದು, ಇಲ್ಲ ಒಂದು 5 ರೂಪಾಯಿ ಆದರೂ ಎಂಟ್ರಿ ಮಾಡ್ಬೋದು. 10 ರೂಪಾಯಿನ ಎಂಟ್ರಿ ಮಾಡ್ಕೊಳ್ಳಿ, ಅದಕ್ಕೆ ಡಿಪಾಸಿಟ್ನ ಮಾಡಿ. ಎಕ್ಸ್ಪ್ಲೋರ್ ಆ್ಯಪ್ ಆ್ಯಂಡ್ ಫನ್, ಒಂದು ಯಾವುದಾದ್ರೂ ಒಂದು ಗೇಮ್ನ ಆಡಿ ಅಂತ ಹೇಳ್ತಿದ್ದಾರೆ. ಆಡಿದ ತಕ್ಷಣ ಒಂದು 1000 ಕಾಯಿನ್ ಬರುತ್ತೆ. 1000 ಕಾಯಿನು ಇಲ್ಲಿ ವಿತ್ಡ್ರಾ ಮಾಡ್ಕೋಬೋದು. ಅದು ಅಮೌಂಟ್ ಎಷ್ಟು ಅಂತ ತೋರಿಸುತ್ತೆ. ಮತ್ತು ಸ್ಪಿನ್ ಆ್ಯಂಡ್ ವಿನ್ ಅಂತ ಇದೆ, ನೀವು ಸ್ಪಿನ್ ಕೂಡ ಮಾಡ್ಬೋದು. ಕಂಪ್ಲೀಟ್ ಟಾಸ್ಕ್ ಅನ್ಲಾಕ್ ಅಂತ ಇದೆ, ಇದೇನೋ ಇದು ಮಾಡಬೇಕು. Standard chance Sikka for spinning, ನಾವು ಏನಾದರೂ ಸೇಲ್ ಮಾಡಿದರೆ ಇದು ಸ್ಪಿನ್ ಸಿಗುತ್ತೆ ನಮಗೆ ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಇದರಲ್ಲಿ. ಮತ್ತು ಇಲ್ಲಿ ಜಾರ್ ಇದೆ, ಮತ್ತು ತೇಜ್ ರಮ್ಮಿ ಇದೆ, ಮತ್ತು ಫೈವ್ ಪೈಸಾ, ಹೌಜಾಟು, Paytm first game, ಹಲವಾರು ಆ್ಯಪ್ಸ್ನ ಇಲ್ಲಿ ಕೊಟ್ಟಿರ್ತಾರೆ. ಮತ್ತು ರಶ್ ಗೇಮು, ಈ ಗೇಮು ಆ್ಯಪ್ಸು ಇಲ್ಲಿ ಹಲವಾರು ಕೊಟ್ಟಿರ್ತಾರೆ. ಸ್ಕ್ರೋಲ್ ಮಾಡ್ತಾ ಹೋದರೆ ಮುಗಿಯೋಲ್ಲ ಇದೆ ಅಪ್ಲಿಕೇಶನ್ನೇ. ನೋಡಿ, DBS bank ಬರೀ ಓಪನ್ ಮಾಡೋದು ಅಷ್ಟೇ. ಓಪನ್ ಮಾಡಿ redeem below start sign up ಆಗಬೇಕು, ಮತ್ತು ಪರ್ಸ್ನಲ್ ಡೀಟೇಲ್ನ ಹಾಕಬೇಕು, ಇನ್ಕಮು, ಮತ್ತು ವಿಡಿಯೋ KYCನ ಪ್ರೊಸೆಸ್ ಮಾಡಬೇಕಾಗುತ್ತೆ. ಇದೇನೋ ಬ್ಯಾಂಕ್ ಇದೆ, ಬ್ಯಾಂಕ್ ಅಕೌಂಟ್ ಇದೆ, ಇದು ಮಾಡ್ತೀರಾ ಮಾಡ್ಕೊಳ್ಳಿ. DBS bank ನೋಡ್ಕೊಳ್ಳಿ, ಅದ್ರ ಬಗ್ಗೆ ಯೂಟ್ಯೂಬ್ನಲ್ಲಿ ಹಲವಾರು ವೀಡಿಯೋ ಸಿಗುತ್ತೆ. ಏಂಜಲ್ ಟ್ರೇಡಿಂಗ್ ಅಂತ ಇದೆ, ಇದು ಕೂಡ ಮಾಡ್ಬೋದು ನೀವು. 3500 ಕಾಯಿನ್ ಇದ್ದಾವೆ.
ಒಂದು ಓಪನ್ ಮಾಡಿದ್ರೆ ಪೂರ್ತಿ KYCನ ಕಂಪ್ಲೀಟ್ ಮಾಡಬೇಕು. ಕ್ಲಿಕ್ ಬಿಲೋ ಲಿಂಕ್ ಅಂತ ಡೈರೆಕ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ಇನ್ಸ್ಟಾಲ್ ಮಾಡಬಾರ್ದು. ಇಮೇಲ್ ID ಹಾಕಿ ವೆರಿಫೈ ಮಾಡಬೇಕು. ಮತ್ತು ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಡೀಟೇಲ್ನ ವೆರಿಫೈ ಮಾಡಬೇಕು. Connect your account with DigiLocker. DG ಲಾಕರ್ಗೆ ನಿಮ್ಮ ಅಕೌಂಟ್ನ ಕನೆಕ್ಟ್ ಮಾಡಬೇಕು. ಅಲ್ಲಿಂದ KYC ಆಗುತ್ತೆ. ಬ್ಯಾಂಕ್ ಡೀಟೇಲ್ನ ಎಂಟ್ರಿ ಮಾಡಬೇಕು ಮತ್ತು ಸೆಲ್ಫಿ ಎಂಟ್ರಿ ಮಾಡಬೇಕು. Complete account opening mandatory, starting investing, future saving ಅಂತ ಇದೆ. ಅಕೌಂಟ್ ಆ್ಯಕ್ಟಿವೇಟ್ ಆಗುತ್ತೆ. ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ, ಇಲ್ಲ ಬಿಡಿ, ಏನಾದರೂ ಮಾಡಿ ಅಂತ ಹೇಳ್ತಿದ್ದಾರೆ. ಇದರಿಂದ ಅವ್ರಿಗೇನು ಲಾಭಪ್ಪ ಅಂದರೆ, ಇವಾಗ ಏಂಜಲ್ ಬ್ರೋಕಿಂಗ್ನಲ್ಲಿ ನಡೀತಿದೆ. ಇವಾಗ 500 ಇಲ್ಲ 1000 ರೆಫರ್ ಆ್ಯಂಡ್ ಅರ್ನಿಂಗ್ ನಡೀತಿದೆ. ಅದು ಲಿಂಕ್ನ ತಂದು ಇಲ್ಲಿ ಪೇಸ್ಟ್ ಮಾಡಿರ್ತಾರೆ. ಅದರಲ್ಲಿ ಒಂದು 25 ಇಲ್ಲ 30% ನಿಮಗೆ ಕೊಡ್ತಾರೆ, 70% ಅವ್ರು ಇಟ್ಕೋತಾರೆ. ಗೊತ್ತಾಯ್ತಾ? ಇವಾಗ ಏಂಜಲ್ನಲ್ಲಿ ತೋರಿಸ್ತೀನಿ, 500 ರೂಪಾಯಿ ನಡೀತಿದೆ ನಮ್ಮ ಹತ್ರ. ನನ್ನ ಫ್ರೆಂಡ್ ಹತ್ರ 1000 ನಡೀತಿದೆ. ಇನ್ನೊಬ್ಬನ ಹತ್ರ ಎಷ್ಟು 2000 ನಡೀಬೋದು, ಇಲ್ಲ 1500 ನಡಿಬೋದು. ಇವತ್ತು ಈ ರೀತಿ ರೆಫರ್ನ ನಡೀತಿರುತ್ತೆ. ಇವು ಆ್ಯಪ್ದವ್ರದ್ದು ಇಷ್ಟೇ. ಅದ್ರ ಲಿಂಕ್ ತಂದು ಇಲ್ಲಿ ಪೇಸ್ಟ್ ಮಾಡೋದು ಆ್ಯಪ್ ಒಳಗೆ, ಇಲ್ಲಿಂದ ಅರ್ನ್ ಮಾಡೋದು. ಅವರು ಅಲ್ಲಿ ಒಂದು 20-30% ಮಾಡಿಕೊಟ್ಟು. ಇಲ್ಲಿ ಡೈಲಿ ಚೆಕ್ ಇನ್ ಕೂಡ ಕೊಟ್ಟಿರ್ತಾರೆ, ನಾವು ನೋಡ್ಬೋದು. ಹೋಮ್ನಲ್ಲಿ ಬಂದರೆ ಇಲ್ಲಿ ಗಿಫ್ಟ್ ಬಾಕ್ಸ್ ತೋರಿಸ್ತಿದೆ. ಇದನ್ನು ಕ್ಲಿಕ್ ಮಾಡಿ ಕ್ಲೈಮ್ ರಿವಾರ್ಡ್ ಅಂತ ಕೊಟ್ಟರೆ 0.25 ಕಾಯಿನು ಬರುತ್ತೆ ನಿಮಗೆ, ಆ್ಯಡ್ ಆಗುತ್ತೆ ಇದರಲ್ಲಿ. ಮತ್ತು ನೆಕ್ಸ್ಟು ಡೈಲಿ ಚೆಕ್ ಇನ್ನ ಮಾಡ್ಕೊಳ್ಬೋದು ಇದರಲ್ಲಿ. ನೀವೇನಿಲ್ಲ, ಇದರಲ್ಲಿ ಕಾಯಿನ್ ಎಷ್ಟು ಕನೆಕ್ಟ್ ಆಗುತ್ತೆ ಅಂತ ನೋಡಿ ನಾನು ಹೇಳ್ತೀನಿ ವೀಡಿಯೋನಲ್ಲಿ. ನಾನು ವ್ಯಾಲಿಡ್ ಬ್ಯಾಲೆನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ರೆಡೀಮ್ ಅಂತ ಬರುತ್ತೆ. ರೆಡೀಮ್ ಅಂತ ಬಂದ ತಕ್ಷಣ ವೆರಿಫೈಯಿಂಗ್ ಅಂತ ಬಂದಿದೆ. ಮತ್ತು ಚೆಕ್ ಇನ್ನು, ಗಿಫ್ಟ್ ಕಾರ್ಡು, ಕ್ರಿಪ್ಟೋ ಮತ್ತು ಯಾವ್ದು ಬೇಕಾದ್ರೂ ತೊಗೋಬೋದು ನಾವು ಇದರಲ್ಲಿ. ನೋ ಡೌಟ್ ಆ್ಯಂಡ್ ಟೈಮ್ ಅಂತ ತೋರಿಸ್ತಿದೆ. ಇದರಲ್ಲಿ 100 ಕಾಯಿನ್ ಆದರೆ 1 ರೂಪಾಯಿ ಆಗುತ್ತೆ. ಸಾರಿ, 100 ಕಾಯಿನ್ಗೆ 10 ರೂಪಾಯಿ ಆಗುತ್ತೆ. 1000 ಕಾಯಿನ್ ಆದರೆ 100 ರೂಪಾಯಿ ಆಗುತ್ತೆ. 1000 ಕಾಯಿನು 100 ರೂಪಾಯಿಗೆ ಸಮಾನ. 100 ಕಾಯಿನು 1 ರೂಪಾಯಿಗೆ ಸಮಾನ, ಸಾರಿ, 10 ರೂಪಾಯಿಗೆ ಸಮಾನ. ಇದರಲ್ಲಿ ಕಾಯಿನ್ ತೋರಿಸ್ತೀನಿ, ಅದು ಆಪ್ಷನ್ ಎಲ್ಲಿದೆ ಅಂತೇಳಿ ನಿಮಗೆ ನೋಡಿ ವಿಡಿಯೋನಲ್ಲಿ. ನೀವು ಹಲವಾರು ಟಾಸ್ಕ್ನ ಕಂಪ್ಲೀಟ್ ಮಾಡ್ಬೋದು. ಮತ್ತು ಇದರಲ್ಲಿ ಏನು ಡಿಮ್ಯಾಟ್ ಅಕೌಂಟ್ಸ್ ಇರುತ್ತೆ, ಅದು ಜಾಸ್ತಿ ಓಪನ್ ಮಾಡೋಕ್ಕೆ ಹೋಗಬೇಡಿ. ಇವಾಗ 3500 ಕಾಯಿನ್ ತೋರಿಸ್ತಾಯಿದೆ. ಒಂದು 350 ರೂಪಾಯಿ ನಿಮ್ಮ ಅಕೌಂಟಿಗೆ ಬರುತ್ತೆ. 350 ರೂಪಾಯಿ ಪರ್ ರೆಫರ್ ನಡೀತಾಯಿದೆ ಅಂತ ತಿಳ್ಕೊಬೋದು. 1000 ಕಾಯಿನ್ಗೆ 100 ರೂಪಾಯಿ ಆದರೆ 3000 ಕಾಯಿನ್ಗೆ 300 ಆಗುತ್ತೆ. 500 ಕಾಯಿನ್ಗೆ 50 ರೂಪಾಯಿ ಆಗುತ್ತೆ. 350 ರೂಪಾಯಿ ಪರ್ ರೆಫರಿಗೆ ನಡೀತಾಯಿದೆ. 350 ಕೊಟ್ಟರು ಅವ್ರ ಹತ್ರ ಒಂದು 750 ನಡೀತಿರ್ಬೋದೇನೋ. ಆ ಕಡೆ ಒಂದು 450 ಇಲ್ಲ 400 ರೂಪಾಯಿ ಅವ್ರಿಗೆ ಅರ್ನಿಂಗ್ ಆಯಿತು. ನೀವು 50% ಕೊಟ್ಟಾಗಾಯ್ತು ನಿಮಗೆ. ಇಲ್ಲಿ ರಮ್ಮಿ, ಬ್ಯಾಶು ಇಂಥ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಹಾಕಿ 50 ರೂಪಾಯಿ ಡಿಪಾಸಿಟ್ ಮಾಡಿ ಅಂತ ಇದೆ. ನೀವು ಓಪನ್ ಮಾಡಿ ಆಡಿ, ಗೇಮ್ ಆಡಿ, ಡಿಲೀಟ್ ಕೂಡ ಮಾಡ್ಕೋಬೋದು, ಏನೂ ಅಭ್ಯಂತರ ಇಲ್ಲ. ಇಲ್ಲಿ ಹಲವಾರು ಅಪ್ಲಿಕೇಶನ್ನ ಕೊಟ್ಟಿರ್ತಾರೆ. ಬ್ಯಾಂಕ್ ಅಕೌಂಟ್ ಕೂಡ ಇರುತ್ತೆ, ಅದು ಕೂಡ ಓಪನ್ ಮಾಡ್ಬೋದು. ಕೊಟಕ್ ಬ್ಯಾಂಕು, DBS bank, ಇಲ್ಲಿ ಹಲವಾರು ಬ್ಯಾಂಕ್ ಇರುತ್ತೆ, ಓಪನ್ನ ಮಾಡ್ಕೋಬೋದು ಅದು ಕೂಡ ನೀವು. ಇಲ್ಲಿ ಕಂಟೆಸ್ಟ್ ಕೂಡ ಇರುತ್ತೆ, ಲೈವ್ ಕಂಟೆಸ್ಟು ಮತ್ತು ವಾರಕ್ಕೊಮ್ಮೆ ವೀಕ್ಲಿ ಇದೆ. ಇದನ್ನು ಜಾಯಿನ್ ಕೂಡ ಆಗ್ಬೋದು ನೀವು ಫ್ರೀಯಾಗಿ. ಇದರಲ್ಲಿ ವಿಡ್ರಾ ಹೇಗೆ ಮಾಡಬೇಕು, ಹೇಗೆ ಮಾಡಬೇಕಂತ ನೋಡಿ. ಇದರಲ್ಲಿ ವ್ಯಾಲೆಟ್ ಬ್ಯಾಲೆನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ರೆಡೀಮ್ ಅಂತ ಕೊಟ್ಟರೆ ಇಲ್ಲಿ ನೀವು ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ ಎಂಟ್ರಿ ಮಾಡಿ ಅಂತ ಬರುತ್ತೆ. 50 ಕಾಯಿನ್ ಇಲ್ಲ, ಬಟ್ ಇದ್ದರೆ ಡೈರೆಕ್ಟು ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡಿ ಅಂತ ಬರುತ್ತೆ.
ಇಲ್ಲಿ ರೆಡೀಮ್ನ ಮಾಡ್ಕೊಳ್ಬೋದು. ಅಮೌಂಟ್ನ ಎಷ್ಟಾಗಿರ್ತದೆ ರೆಡೀಮ್ ಅಂತ ಕೊಟ್ಟರೆ. ಇಲ್ಲಿ ನಿಮ್ಮ ಪ್ರೊಫೈಲ್ ಕೂಡ ಇದು ಮಾಡ್ಕೋಬೋದು, ಎಡಿಟ್ ಮಾಡ್ಕೊಳ್ಬೋದು. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಇದ್ರ ರೆಫರ್ ಕೋಡ್ ಕೂಡ ಹಾಕಿರ್ತೀನಿ. ಇದನ್ನು ತಪ್ಪದೆ ಪೇಸ್ಟ್ನ ಮಾಡಿ, ಅಲ್ಲಿ ಡೈರೆಕ್ಟಾಗಿ ಕಾಪಿಯಾಗಿ ಎಂಟ್ರಿ ಮಾಡಿ ಅಲ್ಲಿ. ವಿಡಿಯೋ ಇಷ್ಟ ಆದರೆ ಇದೇ ರೀತಿ ನಾನು ವೀಡಿಯೋ ಮಾಡ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, tata, bye bye. ಇಲ್ಲಿ ಸರ್ವೆ ಕೂಡ ಇದೆ, ಇಲ್ಲಿ ಸರ್ವೆ ಮಾಡ್ಬೋದು, ಗೇಮ್ ಕೂಡ ಆಡ್ಬೋದು. ಇಲ್ಲಿ ಗೇಮ್ ಕೂಡ ಫನ್ನಿಯಾಗಿ ಗೇಮ್ ಕೂಡ ಆಡ್ಬೋದು ನೋಡಿ. ಇದರಲ್ಲಿ ಗೇಮ್ ಕೂಡ ಕೊಟ್ಟಿದ್ದಾರೆ. ಗೇಮ್ ಕೂಡ ಕ್ರೋಮ್ನಲ್ಲಿ ಹೋಗಿ ಕರ್ಕೊಂಡೋಗಿ ಆಡುತ್ತೆ. ಇದೇ ರೀತಿಯಾಗಿ ಫಾಲೋ ಮಾಡಿ. Okay friends, tata, bye bye.